ನೀವು ನಿಂತ್ಕೊಳ್ಳಿ ಸರ್, ನೀವೇ ತೆಗಿತೀರಾ?
ಸರ್ ವಾಸು ಕೊಡಿ, ನಿಮ್ದು ತೆಗೀರಿ, ನೀವು ಹೇಳ್ತೀನಿ.
ಇನ್ನ ಹತ್ರ ಬರಬೇಕು.
ಚಿರಂಜೀವಿ ಅವರೇ ಬರುತ್ತೆ ಬನ್ನಿ ಸರ್.
ಧನ್ಯವಾದಗಳು.
ಬರುತ್ತೆ ಬನ್ನಿ ಸರ್.
ಬರಲ್ಲ ಸರ್, ಫೋಟೋಗೆ ಸಿಗಲ್ಲ.
ಬರುತ್ತೆ ಬನ್ನಿ ಸರ್, ಸಾಕು. ಹಾಂ.
ಮುರಳಿ ಬಂದ್ರಲ್ಲಪ್ಪ, ಪಾಪ ಮುರಳಿ ಹೇಳಪ್ಪ.
ಓ ಇರಮ್ಮ,
ಹಿಂಗೆ ಇದೆ ಅದು.
ಏ ಸರಿ, ಏನೇ ನೀವು ಹಿಂಗೆ ಹೇಳಿ ಹೇಳಿ ಅವ್ರಿಗೆ ಸುಮ್ಮನೆ ಉಳ್ಕೊಂಡಿರೋದು ಅಧಿಕಾರಿಗಳು. ಅವನಿಂದ ಹೇಳ್ತೀನಿ ಮೇಲೆ ಕೆಲಸ ನನಗೆ ಅಂತದೇನೆ.
ಇನ್ನೊಂದು ಹೇಳಿದ್ಯಾ?
ಅಭಿನಂದಿಸಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮ.
ನಾನಿನ್ನ ಏನು ಕೆಲಸ ಮಾಡಿಲ್ಲ.
ಇಲ್ಲ, ಮಾತಾಡಿ ಮಾತಾಡಿ.
ನೀವು 11 ಗಂಟೆಗೆ ಮೀಟಿಂಗ್ ಕರೆದಿದ್ದೆ.
ನೂತನವಾಗಿ ಮಾಲೂರಿಗೆ ನಮ್ಮ ತಹಸೀಲ್ದಾರ್ ಆದಂಥ ರೂಪಾ ಮೇಡಮ್ ಅವರು ಬಂದಿದ್ದಾರೆ. ಬಹಳ ಸಂತೋಷ ಆಯಿತು. ಏಕೆ ಅಂತಂದರೆ ನಾನು MS ಬಿಲ್ಡಿಂಗಲ್ಲಿ ಓದ್ತಾ ಇದ್ದಾಗ ನಾನು ಇವ್ರ ಬಗ್ಗೆ ಕೇಳಿದ್ದೀನಿ ಮಾಹಿತಿ. ಕೇಳಿದಾಗ ಒಳ್ಳೆಯ ಅಧಿಕಾರಿನ ನಮ್ಮ ಮಾಲೂರಿಗೆ ಕೊಟ್ಟಿದ್ದಾರೆ. ಯಾಕಂದರೆ ಸ್ವಲ್ಪ ಹೆಂಗಾಗಿರೋದ್ರಿಂದ ಆಕ್ಟಿವ್ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದಕ್ಕೆ ಒಂದು ನಿದರ್ಶನ. ಯಾಕಂದ್ರೆ ಅಲ್ಲಿ ಎಂಟ್ರೆನ್ಸಲ್ಲಿ ಗೇಟ್ ಕ್ಲೋಸ್ ಮಾಡಿರೋದು ನಂಗೆ ಭಾಳ ಖುಷಿ ಆಯಿತು. ಇಲ್ಲ, ಮೇಡಮ್ ಅವ್ರು ಕೆಲಸ ಮಾಡ್ತಾರೆ ಈ ತಾಲೂಕಲ್ಲಿ ಅನ್ನೋ ಒಂದು ನಂಬಿಕೆ ನಮಗೆ ಮೇಡಮ್ ಮೇಲಿದೆ. ಯಾಕೆಂದರೆ ಇಲ್ಲಿ ಬಹಳ ಪ್ರಭಾವಿತ ವ್ಯಕ್ತಿಗಳು ಈ ತಾಲೂಕಲ್ಲಿ ಇರೋದ್ರಿಂದ ಮೇಡಮ್ ಅವ್ರದ್ದು ಕೆಲವು ಒತ್ತಡಗಳು ಬರ್ತದೆ. ಆದ್ರೂ ಅದನ್ನ ಸಹಿಸ್ಕೊಂಡು ಒಂದು ಸಮಾಜಕ್ಕೆ, ಈ ಮಾಲೂರು ತಾಲೂಕಿನ ಜನತೆಗೆ ಒಂದು ಒಳ್ಳೆಯ ಒಂದು ಕೆಲಸವನ್ನ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಮೊದಲನೇದಾಗಿ ನಮ್ಮ ಬೇಡಿಕೆ ಒಂದೇ, ಮಾಲೂರು ತಾಲೂಕು ಏನು ಈ ರೆಕಾರ್ಡ್ ರೂಮಲ್ಲಿ ಆಗ್ತಕ್ಕಂಥ ಅನ್ಯಾಯಗಳ ವಿರುದ್ಧ ಹಲವಾರು ಬಾರಿ ನಾವು ಮನವಿಯನ್ನ ಕೊಟ್ಟರೆ, ಮೊದಲಿದ್ದಂಥ ರಮೇಶ್ ಅವ್ರು ಕೊಟ್ರಿ, ಲೋಕಾಯುಕ್ತರು ಬಂದಿದ್ರು ತಾಲೂಕು ಪಂಚಾಯತಿಗೆ, ಅವತ್ತು ಲೋಕಾಯುಕ್ತರಿಗೂ ಕೊಟ್ರಿ, ಅಕ್ರಮ್ ಪಾಷ ಅವ್ರಿಗೂ ನಾವು ಮನವಿ ಕೊಟ್ರಿ. ಅಕ್ರಮ್ ಪಾಷ ಅವರು ಇಮಿಡಿಯೇಟ್ಲಿ ಅದ್ರ ಬಗ್ಗೆ ಮೊದಲಿದ್ದಂಥ ಜಿಲ್ಲಾಧಿಕಾರಿಗಳು ಅವ್ರ ಮೇಲೆ ಕ್ರಮ ತಗೊಂಡು ಅಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಬದಲಾವಣೆ ಮಾಡಿದ್ರು. ಅವರು ವರ್ಗಾವಣೆ ಆಗಿದ ತಕ್ಷಣ ಬೇರೆ ಮತ್ತೆ ಅವರೇ ಬಂದು ಕೂತಿದ್ದಾರೆ ಮೇಡಮ್. ನಿಮಗೆ ಒಂದು ಯಾಕೆಂದ್ರೆ ಈ ತಾಲೂಕಲ್ಲಿ ಜಮೀನ್ ಬೆಲೆ ನಿಮಗೆಲ್ಲ ಗೊತ್ತಿದೆ, ಗಗನದಲ್ಲಿದೆ. ನಾವು ಸಾಮಾಜಿಕವಾಗಿ ಒಬ್ಬ ರೈತನು ಒಂದು ಡಾಕ್ಯುಮೆಂಟ್ ಅಪ್ಲೈ ಮಾಡಿದರೆ ನಾವು ಕಾನೂನು ರೀತಿಯಾಗಿ ಚಲನ್ ಕಟ್ಟಿ ಎಲ್ಲ ಮಾಡಿ ಪ್ರೋಸೆಸ್ ಮಾಡಿ ನಾವು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ತೀವಿ. ಮಾಡಿದ್ರು ಅವರು ನಮ್ಗೆ ದಾಖಲೆ ಕೊಡಲ್ಲ. ಇದು ನಮ್ಗೆ ಒಂದು ಸಮಸ್ಯೆ. ಜಾಸ್ತಿ ನಾವು ಜೋರಾಗಿ ಮಾತಾಡಿ ಏನಾದರೂ ಹೇಳಿದಾಗ ಮಾಹಿತಿ ಹಕ್ಕಲ್ಲಿ ಹಾಕಿ ತಗೊಳ್ಳಿ ಅಂತಾರೆ. 30 ದಿವಸ ಮಾಹಿತಿ ಹಕ್ಕಲ್ಲಿ ಹಾಕ್ತೀವಿ. 30 ದಿವಸ ಆದ್ಮೇಲೆ 30 ದಿವಸ ಕೊಡಲ್ಲ, 31ನೇ ದಿವಸ ಅವ್ರು ಕೇಳಿದಾಗ ಎಂಡಾರ್ಸ್ಮೆಂಟ್ ಕೊಡ್ತಾರೆ. ಇದಕ್ಕೆಲ್ಲ ಸುಮಾರು ಇಲ್ಲಿ 5-6 ಜನ ನಮಗೆ ಅದರ ಅನುಭವ ಆಗಿದೆ. ತಾವು ನಿಷ್ಠಾವಂತ ಅಧಿಕಾರಿಗಳು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಾ ನಮ್ಮ ಗಮನಕ್ಕೆ ಬಂದಮೇಲೆ ನಾವು ಈ ಒಂದು ನೀವು ಬಂದು ಒಂದು ವಾರ ಆಗಿರ್ಬೋದೇನೋ, ಒಂದು ವಾರದಿಂದ ನಿಮ್ಮ ಚಲನ ವಲನಗಳ ಬಗ್ಗೆ ನಾವು ಅಬ್ಸರ್ವೇಷನ್ ಮಾಡಿ, ಇಲ್ಲ ಒಳ್ಳೆಯ ಮೇಡಮ್ ಅವರು ಅವ್ರಿಗೆ ನಾವು ಸಪೋರ್ಟ್ ಇರೋಣ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯಿಂದ ನಮಗೆ ಬಂದು ಮೇಡಮ್ ಅವ್ರಿಗೆ ಒಂದು ಗಾರ್ಲೆಂಡ್ ಮಾಡಿ ಒಂದು ವಿಶ್ ಮಾಡಿ, ಅದು ನಮ್ಮ ಧರ್ಮ. ಯಾವುದೇ ಸಂಘಟನೆ ಆದ್ರೂ ಬಂದು ವಿಶ್ ಮಾಡೋದು ಸಂಘಟನೆಗಳ ಒಂದು ಧರ್ಮ. ಬಟ್ ಅಧಿಕಾರಿಗಳು ಅದನ್ನ ಸ್ವೀಕರಿಸುವಂಥದ್ದು ಅವ್ರದ್ದು ಇದೆ, ಜವಾಬ್ದಾರಿನೂ ಇದೆ. ಅದಕ್ಕೆ ಏನು ನೀವು ಬಂದಿದ್ದೀರಾ, ನಮಗೆ ಒಂದು ಅದೊಂದು ಪ್ರಾಬ್ಲಮ್ ಕ್ಲಿಯರ್ ಆಗ್ಬೇಕು ನಾವು. ಜೊತೆಗೆ ಈ ಪೆನ್ಷನ್ ಒಂದು ಪ್ರಾಬ್ಲಮ್ ಇದೆ ಮೇಡಮ್. ಸುಮಾರು 3 ತಿಂಗಳು 4 ತಿಂಗಳು ಪೆನ್ಷನ್ ಬರೋದಿಲ್ಲ. ಈಗ ಹೇಳ್ತಾರೆ Aadhaar card, voter card, ration card ಮೂರಲ್ಲಿ ಒಂದೇ ಡೇಟೇ ಬರಬೇಕು ಅಂತಾರೆ. ತಮ್ಗೆ ಗೊತ್ತಿರ್ಬೋದು, ಹಳೆ ಕಾಲದಲ್ಲಿ ಎಷ್ಟೋ ಜನ ಓದಿರಲ್ಲ, ವಿದ್ಯೆ ಇರಲ್ಲ, ಏನೋ ಒಂದು ಅಂದಾಜು ಮೇಲೆ ಹಾಕಿ ಕೊಟ್ಟಿರ್ತಾರೆ. ಅದನ್ನ ಅಂದ್ರೆ ಏನು ಅಂತಂದ್ರೆ ಲೀಗಲ್ ಆಗಿ ಏನು ಲೀಗಲ್ ಆಗಿದೆಯೋ ಆ ಲೀಗಲಲ್ಲಿ ಮಾಡ್ಕೊಡೋದಕ್ಕೆ ಒಂದು ಸಹಾಯ ಮಾಡಿ ನಮ್ಮ ಕಡೆಯಿಂದ. ನಮ್ಮ ಸಂಘಟನೆ ಸಂಪೂರ್ಣವಾಗಿ ನಿಮ್ಮ ಜೊತೆ ಇರ್ತದೆ. ಒಳ್ಳೆ ರೀತಿಗೆ ನಾವು ಬರ್ತೀವಿ, ನಮ್ಗೆ ಸ್ಪಂದನೆ ಕೊಡಿ, ನಿಮ್ಮ ಜೊತೆ ಸದಾ ನಾವು ಇರ್ತೀವಿ. ರಶ್ಮಿ ಮೇಡಮ್ ಅಂತ ಒಬ್ರು ಇದ್ರು ನಮ್ಮ ಉಂಗೇನಲ್ಲಿಯವರ ತಹಸೀಲ್ದಾರ್, ಬಹಳ ನಮ್ಗೆ ಅವ್ರು ತಿಳ್ಕೊಂಡ್ರೆ ಒಂಥರ ಆಗ್ತದೆ. ಬಹಳ ಹೆಲ್ಪ್ ಮಾಡಿದ್ರು ಮೇಡಮ್. ನಿಮ್ಮ ಥರ ಬಹಳ ಜೆಂಟ್ಲ್ಮೇನ್ ಅವರು. ನಮ್ಗೆ ಏನೇ ಇರಲಿ, ಬಟ್ ಏನು ಅಂದ್ರೆ ಒಂದು ಒಂದು ಅವಿನಾಭಾವ ಸಂಬಂಧ ಇದೆಯಲ್ಲ, ಅದನ್ನು ಒಗ್ಗೂಡಿಸ್ಕೊಂಡು ಹೋಗ್ತಾ ಇದ್ರು. ಎಲ್ಲ ರೀತಿ ನಾವೇನೋ ನಮೇನು ದುಡ್ಡು ಕೇಳಲ್ಲ, ಕಾಸು ಕೇಳಲ್ಲ, ನಾವೇನು ಕೇಳಲ್ಲ. ಕಾನೂನು ರೀತಿಯಲ್ಲೇ ರೈತರಿಗೆ ಸಾಮಾಜಿಕವಾಗಿ ಯಾವ ಥರ ತೊಂದರೆ ಆಗಿರುವಂಥವರಿಗೆ ಏನಾದರೂ ಬಂದಾಗ ನೀವು ಅವ್ರಿಗೆ ಸಹಾಯ ಮಾಡಬೇಕು ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ತಮ್ಮಲ್ಲಿ ನಾನು ಒಂದು ವಿನಂತಿ ಮಾಡಿ ಒಂದು ಮನವಿಯನ್ನು ಕೊಡ್ತಾ ಇದ್ದೀನಿ. ಈಗ ನಮ್ಮ ಮಹಿಳಾ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಮಹಿಳಾ ಉಪಾಧ್ಯಕ್ಷರು ಒಂದು ಗಾರ್ಲೆಂಡ್ ಮಾಡ್ತಾರೆ. ದಯವಿಟ್ಟು ಎಲ್ಲ ಸ್ನೇಹಿತರು ಬಂದು ಇಲ್ಲಿ ನಿಂತಲ್ಲಿ ಆಮೇಲೆ ಒಂದು ನಂಬರ್.
ನಗರಕ್ಕುಂ ಸಾಗುವಳಿಯಲ್ಲಿ ತುಂಬ ಅಕ್ರಮ ನಡೀತಿದೆ. ಅಲ್ಲಿ ವ್ಯವಸಾಯ ಮಾಡ್ತಾ ಇರೋರಿಗೆ ಸಾಗುವಳಿ ಸಿಗ್ತಾ ಇಲ್ಲ. ಪ್ರಾಬ್ಲಮ್ 50, 53 ಹಾಕಿರೋರಿಗೆ ಈಗ ದಾಖಲೆಗಳೇ ಇಲ್ಲ ಏನಿಲ್ಲ. ಹಾಕೊಂಡು 60-50 ವರ್ಷದಿಂದ ಅದು ಕಾಯ್ತಾನೆ ಇದ್ದಾರೆ. ಬೇರೆಯವ್ರಿಗೆಲ್ಲ ಅದು ಆಗ್ತಾ ಇದೆ. ಅದು ಸ್ವಲ್ಪ ನೋಡ್ಬೋದು.
ಆ ಥರದ್ದು ಕಂಪ್ಲೇಂಟ್ ಬಂದಿದೆ. ನಮ್ಮಲ್ಲಿ ಏನು ರಿಜಿಸ್ಟರ್ ಏನಿದೆ ಅದನ್ನೆಲ್ಲ ಚೆಕ್ ಮಾಡಿ ಮಾಡ್ತೀವಿ.
ತುಂಬ ದಾಖಲೆ ಸಿಗ್ತಾ ಇಲ್ಲ.
ಮೇಡಮ್, ಹನ್ನೊಂದಾಗಿದೆ ಸರ್ವೆ ಡಿಪಾರ್ಟ್ಮೆಂಟಲ್ಲಿ ನೋಟಿಸೇ ಕೊಡಲ್ಲ. ಅಲ್ಲೇ ಆಗಿದೆ. ನನಗೆ ಖಾತರಿ ಜಮೀನು, ನನಗೆ ಚಿಕ್ಕಪ್ಪ ದೊಡ್ಡಪ್ಪಗೆ 60 ಎಕರೆ ಇದೆ, ನನಗೆ ರೋಡೇ ಇಲ್ಲ.
ಬರೀ ಬರೀ
ಇವ್ರು ಬಂದು ಸ್ಕೆಚ್ ಮಾಡಿ PS Nagaraj position ಹತ್ರನೇ ಬಂದಿಲ್ಲ, ಬೇರೆ ಕಡೆ ಇದ್ದೆ ಸ್ಕೆಚ್ ಮಾಡಿ. ಈಗ ಕೇಳಿದ್ರೆ ನೀವು ಅಲ್ಲಿ ಹೋಗಿ ಅಂತ ಪೀಣ್ಯಾಗ ಹಾಕಿದ್ರೆ ಅಲ್ಲೆಲ್ಲ ನವಾಬ್ ಯಾವುದು ಬೆಂಗಳೂರವರು. ಈಗ ತುಂಬ ಇವ್ರು ಹೈಕೋರ್ಟಲ್ಲಿ ಹೋಗಿದೆ. ಸ್ಕೆಚ್ ಹಾಕಿದ್ದಾರೆ, ಅದು ಕಿತ್ತೋಗಿದ್ದಾರೆ. ಅವ್ರದ್ದು ನಿರಾಕರಿಸಲಾಗಿದೆ ಅಂತ ನೋಟಿಸ್ ಅವ್ರು ಬರ್ದಿದ್ದಾರೆ. ನಿಮ್ ಗಮನಕ್ಕೆ ಬೇಕಾದ್ರೆ ನಾನು ತಗೊಂಡ್ಬಂದು ಕೊಡ್ತೀನಿ ಮೇಡಮ್.
ಇನ್ನು ವೀಕ್ಷಕಲ್ಲಿ ನಿಂತ್ಕೊಂಡ್ರೆ
ಸರ್, ಹಂಗೆ ಮನವಿ ಓದಿ.
ರವರಿಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳು, ಮಾಲೂರು ತಾಲೂಕು, ಮಾಲೂರು. ಮಾನ್ಯರೇ, ವಿಷಯ: ತಾಲೂಕು ಕಚೇರಿ ಭೂ ಸರ್ವೆ ದಾಖಲೆಗಳು ರೆಕಾರ್ಡ್ ರೂಮ್ ವಿಭಾಗದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ಖಂಡಿಸಿ ಮನವಿ ಅರ್ಜಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಲೂರು ತಾಲೂಕಿನ ಭೂಮಿಯ ಬೆಲೆ ಗಗನಕ್ಕೆ ಹೋಗಿದೆ. ಒಂದಡಿ ಭೂಮಿಗೆ ಲಕ್ಷಾಂತರ ರೂಗಳಾಗಿವೆ. ರೈತರು ತಮ್ಮ ಭೂಮಿಯ ದಾಖಲೆಗಳನ್ನು ತೆಗೆಸಲು ಸರ್ಕಾರದ ಚಲನ್ ಕಟ್ಟಿ ಅರ್ಜಿ ಸಲ್ಲಿಸಿರುತ್ತಾರೆ. ತಿಂಗಳಾನುಗಟ್ಟಲೆ ಅಲೆದರೂ ದಾಖಲೆಗಳು ಸಿಗುವುದಿಲ್ಲ. ಅಲ್ಲಿರುವಂಥ ಸಿಬ್ಬಂದಿಗಳನ್ನು ಕೇಳಿದರೆ ಆರಿಕೆ ಉತ್ತರ ನೀಡುತ್ತಾರೆ. ಇನ್ನು ರೈತರು ಏರು ಧ್ವನಿಯಲ್ಲಿ ಕೇಳಿದಾಗ ನಿಮ್ಮ ದಾಖಲೆಗಳು ಸಿಗುತ್ತಿಲ್ಲ ಎಂದು ಹೇಳಿ ಎಂಡಾರ್ಸ್ಮೆಂಟ್ ಕೊಟ್ಟು ಕಳಿಸಿ ಕೈ ತೊಳೆದುಕೊಳ್ಳುತ್ತಾರೆ. ಸಾರ್ವಜನಿಕರು ದಾಖಲೆಗಳಿಗೆ ಮಾಹಿತಿ ಹಕ್ಕು ಅಧಿನಿಯಮ ಹಕ್ಕು ಅಡಿಯಲ್ಲಿ ಅರ್ಜಿ ನೀಡಿದರೂ ಸಹ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಅದಕ್ಕೂ ಸಹ NOC ನೀಡಿರುತ್ತಾರೆ. ಆದರೆ ಮಧ್ಯವರ್ತಿಗಳು ಅರ್ಜಿ ಸಲ್ಲಿಸಿದರೆ ಕೇವಲ 3 ದಿನಗಳಲ್ಲಿ ದಾಖಲಾತಿಗಳು ಸಿಗುತ್ತವೆ. ಇದರಿಂದ ನೊಂದ ಬಡ ರೈತರು, ಸಾರ್ವಜನಿಕರು ಹಲವಾರು ಬಾರಿ ಮೊದಲಿದ್ದಂಥ ಜಿಲ್ಲಾಧಿಕಾರಿಯಾದಂಥ ಅಕ್ರಮ್ ಪಾಷರವರು ಮಾಲೂರಿಗೆ ಬಂದಾಗ ದೂರು ನೀಡಿರುತ್ತಾರೆ. ತಕ್ಷಣ ಎಚ್ಚೆತ್ತ ಜಿಲ್ಲಾಧಿಕಾರಿಗಳು ಆಗಿದ್ದಂಥ ತಹಶೀಲ್ದಾರ್ಗೆ ರೆಕಾರ್ಡ್ ರೂಮಲ್ಲಿ ಇರುವಂಥ ಅರೆಕಾಲಿಕ ಸಿಬ್ಬಂದಿಯನ್ನು ತೆಗೆದು ಹಾಕಿರುತ್ತಾರೆ. ಈ ಜಿಲ್ಲಾಧಿಕಾರಿಗಳು ವರ್ಗಾವಣೆ ಆದ ಮೇಲೆ ಮತ್ತೆ ಅರೆಕಾಲಿಕ ಸಿಬ್ಬಂದಿಗಳನ್ನು ಬಂದು ಅಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇವರು ಮಧ್ಯವರ್ತಿಗಳ ದೂರವಾಣಿ ಮುಖಾಂತರ ಜಮೀನು ಮಾಹಿತಿಯನ್ನು ಪಡೆದು ಒಂದು ದಾಖಲೆಗೆ 10,000 ರೂಪಾಯಿ, 20,000 ರೂಪಾಯಿಯನ್ನು ಪಡೆದು ದಾಖಲಾತಿಗಳನ್ನು ಸಂಜೆ ಮನೆಗೆ ಹೋಗುವಾಗ ದಾಖಲಾತಿಗಳನ್ನು ಮಧ್ಯವರ್ತಿಗಳಿಗೆ ನೀಡುತ್ತಾರೆ. ಜಮೀನಿನ ರೈತರಿಗೂ ದಾಖಲೆಗಳು ಅರ್ಜಿ ಆಗಿದ್ದಾಗ ಸಿಗದೇ ಇರುವುದು ಇವರಿಗೆ ಯಾವ ರೀತಿ ದಾಖಲೆಗಳು ಸಿಗುತ್ತದೆ? ರೈತರು ಕಂಗಾಲಾಗಿದ್ದಾರೆ. ಇದರ ಬಗ್ಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಕಾಯಂ ಸಿಬ್ಬಂದಿಗಳನ್ನು ನೇಮಕ ಮಾಡಿ ನೊಂದ ಅನ್ನದಾತ ರೈತರಿಗೆ ಅನುಕೂಲ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಮನವಿ.
ಮೇಡಮ್, ಇನ್ನೊಂದು ಏನಾಗಿದೆ ಅಂದರೆ, ಯಾರು ಮಧ್ಯವರ್ತಿಗಳಿದಾವೋ ಇಲ್ಲಿರೋಂಥ ಡಾಕ್ಯುಮೆಂಟ್ಗಳಿಗೆ ಎಂಡಾರ್ಸ್ಮೆಂಟ್ ಕೊಡ್ತಾ ಇದ್ದಾರೆ. ಅವ್ರ ಮನೆಗಳಲ್ಲಿ ಇದ್ದಾವೆ. ಅವ್ರ ಮನೆಯಲ್ಲಿ ಹೋದ್ರೆ ಇಲ್ಲಿ ಸಿಗೋದಂಥ ದಾಖಲೆಗಳು ಅವ್ರ ಹತ್ರ ಸಿಗ್ತವೆ.
ಅವ್ರ ಮನೇಲಿ ಸಿಗ್ತಾ ಇದೆ.
ಇದ್ದಾರೆ ನಾಲ್ಕೈದು ವ್ಯಕ್ತಿಗಳು ಇದ್ದಾರೆ, ಅವ್ರ ಹತ್ರ ಸಿಗ್ತವೆ. ಏನೇ ವ್ಯಕ್ತಿ ಕೇಳಲಿ, ಸಾಗುವಳಿ ಚೀಟಿ ಕೇಳಿದ್ರು ಕೊಡೋಂಥ ಶಕ್ತಿ ಇದೆ ಬೇರೆಯವ್ರ ಹತ್ರ. ಈ ಮಟ್ಟಕ್ಕೆ ಬಂದಿದೆ. ಅದರಲ್ಲಿ ಅಲ್ಲಿ ಒಬ್ಬ ಯಾರೋ ಒಬ್ಬ ಹಳಬ ಒಬ್ಬ ಇದ್ದಾನೆ ಮೇಡಮ್ ನಿಮ್ಮ ರೆಕಾರ್ಡ್ ರೂಮಲ್ಲಿ. ಅವನದು ಅವ್ರ ಮನೆಯಲ್ಲಿ ಹೋಗಿ ವಹಿವಾಟ ನಡೀತೆ. ಬೆಳಗ್ಗೆ ಒಬ್ಬ ಆಫೀಸರ್ ಹತ್ರ, ಆಫೀಸರ್ ಮನೆ ಹತ್ರ ಕೂಡ ಯಾರು ಅಷ್ಟು ಜನ ಬರಲ್ಲ, ಅವ್ರ ಮನೆ ಹತ್ರ ಇರ್ತಾರೆ ದಾಖಲೆ ಕಾರ್ಗಳ ಸಮೇತ, ವೆಹಿಕಲ್ ಸಮೇತ. ಇವತ್ತು ಅವರು KR ಪುರಮಲ್ಲಿ ಬಿಲ್ಡಿಂಗ್ ಇದೆ ಅವ್ರದ್ದು, ಅಲ್ಲಿ ಕೆಲಸ ಮಾಡೋಂಥ KR ಪುರಮಲ್ಲಿ ಬಿಲ್ಡಿಂಗ್ ಇದೆ, ಮತ್ತೆ ಅಲ್ಲೆಲ್ಲ ಒಬ್ಬ ಜಮೀನುಗಳು ತಗೊಂಡಿದ್ದಾರೆ. ಆ ಮಟ್ಟಕ್ಕೆ ಅಲ್ಲಿ ಕೆಲಸ ಮಾಡೋ ನೌಕರು ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಇದಕ್ಕೆ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ತಾಲೂಕು ಆಡಳಿತ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಈಗಾಗಲೇ ತಾಲೂಕು ಆಡಳಿತ ವಿರುದ್ಧ ಭಾರಿ ದೂರುಗಳು ಬರ್ತಾ ಇದ್ದಾವೆ. ನೀವು ಹೊಸದಾಗಿ ಬಂದಿದ್ದೀರಾ, ಇದನ್ನೆಲ್ಲ ನಿಭಾಯಿಸ್ತೀರಾ ಅಂತ ನಾನು ನಂಬಿಕೆಯಿಂದ ಈ ಮನವಿಯನ್ನು ತಮಗೆ ನೀಡ್ತಾ ಇದ್ದೀನಿ.
ನಿಮ್ಮ ಅಭಿಮಾನಕ್ಕೆಲ್ಲ ನಾನು thanks ಹೇಳ್ತೀನಿ. ಬಟ್ ನೀವೆಲ್ಲ ಈಗ ಕೊಡ್ತಾ ಇರೋ ಒಂದು ಸಮಸ್ಯೆಗಳು ಈಗಾಗಲೇ ನನ್ನ ಗಮನಕ್ಕೆ ಬಂದಿದೆ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ನಾನು ಪ್ರತಿದಿನ ಸೀಲ್ ಮಾಡಿಬಿಟ್ಟು ಒಬ್ಬ ಅಧಿಕಾರಿ ಮುಂದೆನೇ ಓಪನ್ ಆಗಬೇಕು ರೆಕಾರ್ಡ್ ರೂಮ್ ಅನ್ನೋದನ್ನ ಮಾಡಿದ್ದೀನಿ. ಮತ್ತೆ ಈ ಒಂದು ಏನಿದೆ ಕ್ಲೋಸ್ ಮಾಡಿದ್ದಾರೆ, ಅದನ್ನ ಓಪನ್ ಮಾಡಿಸ್ತೀನಿ. ಅಲ್ಲಿ ಮಾಡಿದ್ರೆ ಸ್ವಲ್ಪ ಏನಾಗುತ್ತೆ, ಇವ್ರಿಗೆ ಬೇಕಾಗಿರೋ ರೆಕಾರ್ಡ್ನ ಕಿಟಕಿಯಿಂದ ಆಚೆ ಎಸ್ಕೊಳೋದು, ಅಲ್ಲಿಂದ ಬಂದು ತಗೊಳೋದು, ಈ ಥರದ್ದೆಲ್ಲ ಆಗ್ತಾ ಇದೆ ಅಂತ ಹೇಳಿದ್ರು. ಸಾಧ್ಯವಾದಷ್ಟು ಇನ್ನೊಂದು 3 ತಿಂಗಳಲ್ಲಿ ನಮ್ಮ ತಾಲೂಕಿನ ಎಲ್ಲ ರೆಕಾರ್ಡ್ಸ್ಗಳು ಸ್ಕ್ಯಾನ್ ಆಗಿ ಆನ್ಲೈನಲ್ಲಿ ಬಂದ್ಬಿಡುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಾವು 6 ತಂಡನ ಮಾಡಿದ್ದೀವಿ. ಒಳಗಡೆ ಎಲ್ಲ ಸ್ಕ್ಯಾನ್ ಆಗ್ತಾ ಇದೆ. ಮೋಸ್ಟ್ ಆಫ್ ಆಲ್ 2 ಹೋಬಳಿ LND ಇವಾಗಲೇ ಸ್ಕ್ಯಾನ್ ಆಗೋಗಿದೆ. ಇನ್ನು ಒಂದು ಸಣ್ಣ ಪೇಪರ್ನು ಮಧ್ಯದಲ್ಲಿ ಯಾರು ಸೇರಿಸೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಇಷ್ಟು ದಿನ ಏನು ಆಟ ಆಡಿದ್ರು ಅದಕ್ಕೆ ತಕ್ಕನಂಗೆ ಅವ್ರಿಗೇನಾದ್ರು ನನ್ನ ಕೈಗೆ ಸಿಗಾಕೊಂಡ್ರೆ ಹೆಂಗ್ ಬುದ್ಧಿ ಕಲಿಸ್ಬೇಕು, ಕಾನೂನಾತ್ಮಕವಾಗಿ ಕ್ರಮ. ಅದರ ಸೂಕ್ಷ್ಮತೆಗಳೇನಿದ್ರೆ ನಾನು ಆಲ್ವೇಸ್ welcome. ನಿಮ್ದು ಏನಿದ್ರು ಸಹ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾನು ಖಂಡಿತ ಅಟೆಂಡ್ ಮಾಡ್ತೀನಿ.
ಮೇಡಮ್, ಅವ್ರ ನಂಬರ್ ತಗೊಳ್ಳಿ, ನಂಬರ್ ಹೇಳಿ.
ಮೇಡಮ್ ಅವರು ನಮ್ಮ ಮನವಿಗೆ ಸ್ಪಂದಿಸಿದ್ದಾರೆ. ಯಾಕೆ ಅಂತಂದರೆ ಯಾವ ತಾಲೂಕು ದಂಡಾಧಿಕಾರಿ 11 ಗಂಟೆ ಆದರೂ ತಾಲೂಕು ಆಫೀಸ್ ಬರೋದು ನಾನು ನೋಡಿಲ್ಲ. ಆದರೆ ಈ ಮೇಡಮ್ ಅವರು 9:30ಕ್ಕೆ ಬಂದಿರೋದು ಒಂದು ವಿಶೇಷ. ಯಾಕೆಂದರೆ ನಾನು ಸುಮಾರು 25 ವರ್ಷದಿಂದ ಈ ಸಂಘಟನೆಯಲ್ಲಿ ಇದ್ದೀನಿ. ನಾನು ತಹಸೀಲ್ದಾರ್ಗೆ ಬಂದು ಫೋನ್ ಮಾಡಿ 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 ಕಾಯಬೇಕಾಗಿತ್ತು.
ಸ್ಯಾಲ್ರಿ ಬಂದಿಲ್ಲ ಸರ್.
ಮೇಡಮ್ನವರು 9:30 ತಾಲೂಕು ಆಫೀಸ್ ಬಂದಿದ್ದಾರಲ್ಲ, ಇದು ನಿಜವಾದ ಸೇವೆ.
ಅಲ್ಲ, ನಾನು ಆಚೆ ಹೋಗ್ಬೇಕು ಅಂದ್ರೆ ಫಸ್ಟ್ ನನ್ನ ಆಫೀಸ್ ನನ್ನ ಕೈಗೆ ಬರಬೇಕು.
ಹೌದು ಮೇಡಮ್, ಖಂಡಿತ
ಸೊ ಇಲ್ಲಿ ಅಕ್ಟೋಬರಲ್ಲಿ ಒಬ್ಬ ರೈತ ಕೊಟ್ಟಿರೋ ಅಪ್ಲಿಕೇಶನ್ ಎಲ್ಲ ಒಂದು ಚೀಲದಲ್ಲಿ ಕಟ್ಬಿಟ್ಟು ಮೇಲ್ಮೇಲೆಲ್ಲ ಎಸೆದು ಬಿಟ್ಟು ಹೋಗಿತ್ತು. ಸೊ ಈಗ ಒಂದು ವಾರದಿಂದ ಹಗಲು ರಾತ್ರಿ 5 ಜನ ಹಾಕಿ ಅದನ್ನೆಲ್ಲ ಬರ್ಸಿಸಿ ತಾಲೂಕು ಆಫೀಸ್ ಕೊಡುವಂಥದ್ದು ಮಾಡಿದ್ದೀವಿ. ನೆಕ್ಸ್ಟ್ ಕಂಪ್ಯೂಟರೈಸ್ಡು ಮಾಡಿ ಈ ಆಫೀಸು ಮಾಡ್ತೀನಿ. ಈ ಆಫೀಸ್ ಮಾಡಿದ್ಮೇಲೆ ನೆಕ್ಸ್ಟ್ ಹಳ್ಳಿಗಳ ಕಡೆ ಹೋಗ್ತೀನಿ.
ಮೇಡಮ್.
ಪೆನ್ಷನ್ದು ಸ್ವಲ್ಪ ಕ್ಲಿಯರ್ ಮಾಡ್ತೀನಿ ಮೇಡಮ್.
ಆ ಪೆನ್ಷನ್ ಸಂಬಂಧಪಟ್ಟಂಗೆ ನಿಮ್ಗೆ ಒಂದು ಮನವರಿಕೆ ಏನಪ್ಪಾ ಅಂತಂದ್ರೆ, 3 ತಿಂಗಳಿಗಿನ್ನ ಹೆಚ್ಚಿಗೆ ತಗೊಂಡ್ಲಿಲ್ಲ ಅಂದ್ರೆ ಆಟೋ ಜನ್ನಾಗಿ ಅದು ರಿಜೆಕ್ಟ್ ಆಗ್ಬಿಡುತ್ತೆ.
ಹಾಂ
ಸೊ ಯಾಕೆ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ನಾವೇ ಒಂದು ಸರ್ವೆ ಮಾಡಿದ್ವಿ, ಸತ್ತಿರೋರ ಹೆಸರಲ್ಲಿ 10 ತಿಂಗಳು ಪೆನ್ಷನ್ ತಗೊಂಡಿರೋಂಥವ್ರು ಇದ್ದಾರೆ.
ಹಾಂ, ಇದೆ ಇದೆ, ಹೌದು
ಸೊ ಅಂಥದ್ದು ಪೋಲಾಗಬಾರ್ದು ಅನ್ನೋ ಉದ್ದೇಶದಲ್ಲಿ ಸರ್ಕಾರ ಏನ್ ಮಾಡಿದೆ, ಇವಾಗ ನನ್ಗೆ ಅವಶ್ಯಕತೆ ಇದೆ ಪೆನ್ಷನ್ ಅಂದ್ರೆ ಇನ್ನೇನು ಕೊಡ್ತೀವಿ, ಅವರು ಒಂದು ಮಾತ್ರೆ ಇನ್ನೊಂದು ಖರ್ಚಿಗೆ ಮಾತ್ರನೇ ಕೊಡೋದು, ಅದು ತಿಂಗಳಾದ್ಮೇಲೆ ತಗೊಂಡ್ಬಿಡ್ಬೇಕು, ಅದು ಮೂಲಭೂತ ಅವಶ್ಯಕತೆ ತರ.
ಹೌದು.
ಯಾವಾಗ 3 ತಿಂಗಳು ತಗೊಳಲ್ಲ ಅಂತಂದ್ರೆ ಏನ್ ನಾವು ತೀರ್ಮಾನ ಮಾಡ್ಕೋತೀವಿ, ಇಲ್ಲಾಂದ್ರೆ ಇದು ಡೆತ್ ಆಗಿರ್ಬೇಕು, ಇಲ್ಲಾಂದ್ರೆ ಅವ್ರು ವೆಲ್ ಸೆಟಲ್ಡ್ ಅಂತ ಅದು ಸಾಫ್ಟ್ವೇರ್ ತೀರ್ಮಾನ ಮಾಡ್ಕೊಂಡೋಗುತ್ತೆ.
ಮೇಡಮ್, ಸರ್ ಸಂದೀಪ್ ಅವ್ರನ್ನ ಕರೀರಿ.
ಸೊ
ಸಂದೀಪ್.
ಸಂದೀಪ್ ಅವರು.
ಹಾಗಾಗಿ ದಯಮಾಡಿ ನಿಮ್ ಕಡೆಯಿಂದ ಒಂದು ಮೆಸೇಜ್ ಹೋಗಿ ತಿಂಗಳು ಡ್ರಾ ಮಾಡ್ಲಿ ಅವ್ರು ಅಷ್ಟೇ.
ಅದೇ ಖಂಡಿತ ಅದು ಕೊಡೋದೇ.
ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ eKYC ಆಗ್ಬೇಕು, ಬ್ಯಾಂಕ್ ಜೊತೆಗೆ ಅವ್ರದ್ದು ಆಧಾರ್ ಲಿಂಕ್ ಆಗ್ಲೇಬೇಕು. ಆಗ್ಲಿಲ್ಲ ಅಂದ್ರೆ ಅದು ನಾವ್ ಎಷ್ಟೇ ಸಲ ಹೋದ್ರೂ ಅದು ಮಿಸ್ ಮ್ಯಾಚ್ ಹೊರಟೋಗ್ಬಿಡುತ್ತೆ. ಆವಾಗ ಆವಾಗ ಬ್ಯಾಂಕ್ ಹತ್ರ ಒಂದ್ಸಲ ಹೋಗಿ ಅವ್ರು ಕನ್ಫರ್ಮ್ ಮಾಡ್ಕೊಂಡ್ರೆ it will be safe.
ಮತ್ತೆ ಮೇಡಮ್, ಈಗ ಪೆನ್ಷನ್ ಹೊಸದಾಗಿ ಅಪ್ಲೈ ಮಾಡಬೇಕಾದ್ರೆ ಏಜು ಯಾವ ಪ್ರೂಫ್ ಮೇಲೆ ನೀವು ತಗೊಳ್ತೀರಾ? ಆಧಾರ್ ಕಾರ್ಡಾ, ಎಲೆಕ್ಷನ್ ಕಾರ್ಡಾ, ಇಲ್ಲ ವೋಟರ್
ವೋಟರ್ ಐಡಿ.
First circular ಪ್ರಕಾರ ಏನ್ ಹೇಳುತ್ತೆ, ವೋಟರ್ ID ಅಂತ ಹೇಳ್ತಾ ಇದ್ರು.
ID? ಹಾಂ,
ಈಗಾಗ್ಲೇ ಆಧಾರನು ತಗೋತೀವಿ. ಅದೇನಾಗುತ್ತೆ, ಒಂದು ಸರ್ಕ್ಯುಲರ್ ಪ್ರಕಾರ ವೋಟರ್ ಐಡಿನೇ ಪಕ್ಕ.
ಹೌದು
ಬಟ್ ಈಗೇನಾಗಿದೆ, ಇನ್ನೊಂದು ಡಾಕ್ಯುಮೆಂಟ್ ಅಡಿಷನಲ್ ಆಗಿ ನಮ್ಮ ಗೌರ್ಮೆಂಟ್ ಇಂದಾನೆ ಆಧಾರ್ ಪರ್ಫೆಕ್ಟ್ ಅಂತ ಹೇಳುತ್ತೆ. ಎಲ್ಲಾನು ಒಂದೇ ಮ್ಯಾಚ್ ಇರೋಂಗೆ ತಗೋಬೇಕು. ಸೊ ಇಲ್ಲಿ ಯಾವ ರೀತಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ ಒಂದ್ಸಲ ಗ್ರೇಡ್ 2 ಹತ್ರ ಡಿಸ್ಕಸ್ ಮಾಡ್ತೀನಿ.
ಈಗ ಇವರೇ ಸಂದೀಪ್ ಅವರು ಬನ್ನಿ. ನಾವು ಇವ್ರ ಹತ್ರ ಒಂದು ಅರ್ಜಿ ಕೊಟ್ಟಿರ್ಬೇಕಾದ್ರೆ ಇವ್ರೇನು ಮಾಡಿದ್ರು, ವೋಟರ್ ಐಡಿಯಲ್ಲಿ ಕರೆಕ್ಟಾಗಿದೆ ಏಜ್ ಪ್ರೂಫು, ಅವ್ರ ಡಾಕ್ಟರ್ದು ಕೂಡ ಸರ್ಟಿಫೈ ಆಗಿದೆ. ಇವ್ರೇನು ಹೇಳಿದ್ರು ಅಂದರೆ ನಮ್ಮ ಸಂದೀಪ್ ಅವರು, ಇಲ್ಲ ಆಧಾರ್ ಕಾರ್ಡಲ್ಲಿ ಇರಬೇಕು.
ಆಧಾರ್ ತಗೊಳ್ಳೇಬೇಕು, ಯಾಕಂದ್ರೆ ಒಂದ್ ಮಾತು ಹೇಳ್ಬಿಡ್ತೀನಿ, ಬ್ಯಾಂಕ್ಗೆ ಆಧಾರ್ ಲಿಂಕ್ ಆಗುತ್ತೆ. ಸೊ ಆವಾಗ ನೀವು ವೋಟರ್ ಐಡಿ ಒಂದು ಕೊಟ್ಬಿಟ್ಟು ಆಧಾರ್ ಒಂದು ಕೊಟ್ಬಿಟ್ರೆ ಆಟೋಮೆಟಿಕ್ ಆಗಿ ಅದು ಮಿಸ್ ಮ್ಯಾಚ್ ಆಗಿ ತಗೊಳೋದಿಲ್ಲ.
ಆಮೇಲೆ ಇವ್ರು ಹೇಳಿದ್ದು ರೇಷನ್ ಕಾರ್ಡಲ್ಲಿ ಮೆನ್ಷನ್ ಆಗಿರ್ಬೇಕು.
ಮೇಡಮ್, ತುಂಬ ಎಡಿಟ್ ಮಾಡ್ಕೊಂಡು ಬರ್ತಿದ್ದಾರೆ ಮೇಡಮ್.
BPL card, yes, ration card ಎಲ್ಲ ಎಡಿಟ್ ಆಗ್ತಾ ಇದೆ.
ನನ್ನ ಹತ್ರ 20 ಎಲ್ಲ ಎಡಿಟ್ ಆಗಿದೆ ಮಾಡಿದ್ದೀವಿ.
ಅದ್ರಲ್ಲಿ ಐಡೆಂಟಿಫೈ ಮಾಡಿ ಮುಲಾಜೆ ನೋಡಿದಿರ ಆ ಒಂದು
ಹೌದು.
25 ಇಯರ್ಸ್ ಇದೆ ಮೇಡಮ್.
ಸೆಂಟರ್ಗಳ ಮೇಲೆ ದಾಳಿ ಮಾಡ್ಬಿಟ್ಟು ಒಂದು ಗತಿ ಕಾಣಿಸೋಣ.
ಸರಿ,
ಅಲ್ಲ, ಇಟ್ಕೊಳ್ಳಿ, ಒಂದು ನೋಟಿಸ್ ಕೊಟ್ಟು ಅವನ ಮೇಲೆ ಹರಾಸ್ಮೆಂಟ್
ಈಗ ವೋಟರ್ ಐಡಿಯಲ್ಲಿ
ಎಲ್ಲಾ ಬ್ರೋಕರ್ಗಳು ನೋಡ್ರಿ, ಒಳ್ಳೇದ್
ಆಗುತ್ತೆ.
ಆನ್ಲೈನೇ ಚೆಕ್.
ಮಾಡ್ಲಿ ಅಂತಾನೆ ಎಲ್ಲಾರ್ದಕ್ಕೂ ಲಾಗಿನ್ ಕೊಡ್ತಾ ಇರೋದು.
ಹೌದು,
ಸರ್ಕಾರ ಯಾಕೆ ಆಪರೇಟರ್ಗಳಿಗೆ ಓಪನ್ ಅಪ್ ಆಗಿ ಮಾಡ್ಕೊಟ್ಟಿದೆ ಅಂತಂದ್ರೆ, ಸರ್ಕಾರಿ ಸಿಬ್ಬಂದಿಗಳ ಜೊತೆಗೆ ಅರೆಕಾಲಿಕನು ಔಟ್ಸೋರ್ಸ್ ಅಲ್ಲಿ ನಮ್ಗೆ ಸಹಾಯ ಮಾಡ್ಲಿ ಅಂತ. ಹಂಗಂತ ಅಂದ್ಬಿಟ್ಟು ಕೆಟ್ಟದ್ ಮಾಡಿ ವೋಟರ್ ಐಡಿ ಎಡಿಟ್ ಮಾಡುವಂಥದ್ದು ಪೇಪರ್ ಇಟ್ಬಿಟ್ಟು ಅದನ್ನೆಲ್ಲ ಸ್ಕ್ಯಾನ್ ಮಾಡಿ ಒರಿಜಿನಲ್ ತರಾನೇ ಪ್ರಿಪೇರ್ ಮಾಡೋದು, ಇಂಥ ಸೆಂಟರ್ಸ್ಗಳನ್ನೆಲ್ಲ ನಾವು ನೋಡಿದೀವಿ.
ಹೌದು
ಹಾಗಾಗಿ ಸ್ವಲ್ಪ ಸಹಕಾರ ಕೊಡಿ. ನೀವು ಅಷ್ಟೇ ಡಾಕ್ಯುಮೆಂಟೇಶನ್ ಅಲ್ಲಿ ಪಕ್ಕಾ ನೋಡಿ, ಆ ತರದ ಮಿಸ್ ಮ್ಯಾಚ್ ಏನಾದ್ರು ಬಂತು ಅಂದ್ರೆ ನನ್ ಗಮನಕ್ಕೆ
ಹೌದು ಮೇಡಮ್,
ಹಾಂ ಮಾಡಿ.
ತನ್ನಿ.
ಮೇಡಮ್, ಈಗ ಡಾಕ್ಟರ್
ಆನ್ಲೈನಲ್ಲೆಲ್ಲ ಚೆಕ್ ಮಾಡ್ತೀವಿ ಮ್ಯಾಮ್. 45 ವರ್ಷ ಇರ್ತದೆ. ಮೇಲೆ ಪೇಪರಲ್ಲಿ ನೋಡಿದ್ರೆ 60 ಇಯರ್ಸ್ ಇರುತ್ತೆ.
ಸಂದೀಪ್ ಅವರೇ,
ಪ್ರತಿಯೊಂದು ರೇಷನ್ ಕಾರ್ಡ್ ಎಲ್ಲ ಆ ಥರ ಆಗಿದೆ ಮೇಡಮ್.
ಈಗ
ಅದಕ್ಕೆ ಗ್ರೇಡ್ 2 ಸರ್ ಎಲ್ಲ ಚೆಕ್ ಮಾಡಿ.
ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಿರ್ತಾರಲ್ಲ
ಸರ್, ಅದು ದಂಧೆ ನಿಮ್ ಗಮನಕ್ಕೆ ತಂದ್ಬಿಡ್ತೀನಿ.
ಸರ್, ಡಾಕ್ಟರ್ ಸರ್ಟಿಫಿಕೇಟ್ ಅದು ದಂಧೆ ಆಗಿಬಿಟ್ಟಿದೆ.
ಹಾಂ,
ಇದು ಒಂದು ಲಿಂಕ್ ಆಯ್ತಾ?
ಚೈನ್ ಲಿಂಕ್
ಒಬ್ಬ ಡಾಕ್ಟ್ರು ಕಣ್ಣು ಮುಚ್ಕೊಂಡು ನಾನು ಸತ್ತೋಗಿದ್ದೀನಿ ಅಂದ್ರೂ ಕೆಲವೊಂದ್ಸಲ
ಸರ್ಟಿಫೈ ಮಾಡಿ
ವೆರಿಫೈ ಮಾಡಿ.
ಹಂಗಾಗೋಗುತ್ತೆ.
200 ರೂಪಾಯಿ ತಗೊಂತ.
ಸೊ ಅದು ಫಿಕ್ಸೆಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಬ್ರೋಕರಿಸಮ್ ಆಯ್ತಾ?
ಹಾಂ, ಕರೆಕ್ಟ್.
ನಾವೆಲ್ಲ ಫೀಲ್ಡ್ ನೋಡಿ ಬಂದಿದೀವಿ. ನಿಜವಾದ ಅರ್ಹತೆ ಇರೋರ್ಗೆ ಕರ್ಕೊಂಬನ್ನಿ ಸರ್, ಏನು ಡಾಕ್ಯುಮೆಂಟ್ ಕೊಡಿದ್ರೆ ಬೇಕಾದ್ರೆ ನಾನೇ ಸ್ಯಾಂಕ್ಷನ್ ಮಾಡ್ತೀನಿ.
ಓಕೆ.
ನೋಡಿ, ವಯಸ್ಸಾದವ್ರಿಗೆ ಕೊಡ್ಸೋಣ, ನಾವು ವೈಟ್ ಪೇಪರ್ ಮೇಲೆ ಮಾಡ್ಕೊಟ್ಟಿದೀವಿ.
ಯಾಕೆಂದ್ರೆ ನಾವು ಮಾಡ್ಕೊಟ್ಟಿದ್ದು ಏನಾಗ್ಬೇಕು, ಅರ್ಹತೆ ಇರೋರಿಗೆ ತಗೋಬೇಕು. 45 ವರ್ಷದ ಮೊನ್ನೆ ಯಾರೋ ತಗೊಂಡ್ಬಂದಿದ್ರು ನನ್ನ ಹತ್ರನೇ. ಆಯಮ್ಮ ನೋಡಿದ್ರೆ ನಾನೇ ಹೇಳ್ತೀನಿ, 48 ದಾಟಿಲ್ಲ, 50 ದಾಟಿಲ್ಲ, 60 ವರ್ಷ ಅಂತ ನಾವೇನ್ ಕೊಡಕ್ಕಾಗುತ್ತೆ?
ಅಲ್ಲ,
ಕೊಡಕ್ಕಾಗಲ್ಲ, ಹೋಗಮ್ಮ ಅಂತ ಹೇಳಿ ಕಳ್ಸಿ.
ಮೇಡಮ್, ನಿಮ್ಮ ನಂಬರ್ ಕೊಡಿ.
ಹಾ,
ಆ ವ್ಯವಸ್ಥೆ ಆ ಥರ ಮಾಡಿಬಿಟ್ಟಿದೆ.
ಬರ್ಕೊಳಪ್ಪ.
ನಂಬರ್.
ನಮ್ಮ ಈ ಮನವಿಗೆ ದಯವಿಟ್ಟು
ಸರ್, ಇನ್ನೊಂದು ಮೀಟಿಂಗ್ ಅಲ್ಲ, ಇಲ್ಲೇ
ಹೋಗಿ ಹೋಗ್ಬಿಟ್ಟು ಬನ್ನಿ.
ಹೋಗಿ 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 ಮೇಡಮ್.
ಇದೆ. ಅವ್ರು ಇವು ಬಂದ್ರಾ?